ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, ಹೇಳ್ಕೊಂಡು Namma Anveshane ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ನಾನು ಯಾವುದೇ ವಿಡಿಯೋ ಮಾಡಿದ್ರು ಅದರಲ್ಲೂ ಇನ್ಸ್ಟಾಗ್ರಾಮಲ್ಲಿ ಜಾಸ್ತಿ ವೀಡಿಯೋಸ್ನ ಮಾಡ್ತಾ ಇದ್ದೀನಿ ಇತ್ತೀಚಿನ ದಿನಗಳಲ್ಲಿ. ನಿಮಗೆ ಗೊತ್ತಿದೆ, ಇನ್ಸ್ಟಾಗ್ರಾಮಲ್ಲಿ ನನ್ನ ವೀಡಿಯೋಸ್ಗೆ ಸುಮಾರು ಡಿ ಎಮ್ಸ್ ಬರ್ತಾ ಇರೋದಾಗಲಿ ಇಲ್ಲ ಸುಮಾರು ಮೆಸೇಜಸ್ ಬರ್ತಾ ಇರೋದಾಗಲಿ, ಕೆಲವೊಂದು ಅಪ್ಲಿಕೇಶನ್ಸ್ಗೆ ಯಾವ ರೀತಿ ನಾವು ಜಾಯಿನ್ ಆಗಬೇಕು, ಯಾವ ರೀತಿ ನಾವು ರಿಜಿಸ್ಟರ್ ಮಾಡಬೇಕು ಅಂತ. ಸೊ ಇನ್ನು ಮುಂದೆ ಕೆಲವೊಂದು ವೀಡಿಯೋಗಳಲ್ಲಿ ನಾನು ಅದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಸ್ವಿಗ್ಗಿ ಸ್ವಿಗ್ಗಿ ಅಪ್ಲಿಕೇಶನ್ಗೆ ಯಾವ ರೀತಿ ನೀವು ಜಾಯಿನ್ ಆಗಬೇಕು, ಜಾಯಿನ್ ಆಗೋಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಸ್ವಿಗ್ಗಿ ನೀವು ಜಾಯಿನ್ ಆಗಬೇಕು ಅಂದರೆ ನಿಮಗೆ ಏನು ಡಾಕ್ಯುಮೆಂಟ್ಸ್ ಇರಬೇಕು ಅಂತ ನಾನು ನಿಮಗೆ ಮೊದಲನೇದಾಗಿ ತಿಳಿಸ್ಕೊಟ್ಬಿಡ್ತೀನಿ. ಅದಾದಮೇಲೆ ಯಾವ ರೀತಿ ಅಪ್ಲೋಡ್ ಮಾಡಬೇಕು, ಯಾವ ರೀತಿ ರಿಜಿಸ್ಟರ್ ಮಾಡಬೇಕು, ಅದಾದಮೇಲೆ ಏನು ಆಯ್ತು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಿಮ್ಮ ಏಜು ಹದಿನೆಂಟು ವರ್ಷಕ್ಕಿಂತ ಮೇಲ್ಪಟ್ಟಾಗಿರಬೇಕು. ಅದಾದಮೇಲೆ ನಿಮ್ಮ ಹತ್ರ ಡಿ ಎಲ್ ಇರಬೇಕು, ಗಾಡಿ ಇರಬೇಕು, ಗಾಡಿಗೆ ಎಲ್ಲ ಡಾಕ್ಯುಮೆಂಟ್ಸು ಕರೆಕ್ಟಾಗಿರಬೇಕು, ಪ್ಯಾನ್ ಕಾರ್ಡ್ ಇರಬೇಕು, ಆಧಾರ್ ಕಾರ್ಡ್ ಇರಬೇಕು, ನಿಮ್ಮ ಬ್ಯಾಂಕ್ ಡೀಟೇಲ್ಸ್ ಕರೆಕ್ಟಾಗಿರಬೇಕು. ಇಷ್ಟು ಡಾಕ್ಯುಮೆಂಟ್ಸ್ ಇದ್ದರೆ ನಿಮಗೆ ಆರಾಮಾಗಿ ನೀವು ಸ್ವಿಗ್ಗಿಯಲ್ಲಿ ಅಪ್ಲಿಕೇಶನಲ್ಲಿ ವರ್ಕ್ ಮಾಡ್ಬೋದು. ಇದನ್ನು ನೀವು ಯಾವ ರೀತಿ ಅಪ್ಲೋಡ್ ಮಾಡಬೇಕು, ಯಾವ ರೀತಿ ನಿಮ್ಗೆ ರಿಜಿಸ್ಟರ್ ಮಾಡ್ಕೋಬೇಕು ಅಂತಂದರೆ, ಮೊದಲನೇದಾಗಿ ಯಾರಾದರೂ ಹೊಸದಾಗಿ ಇನ್ನೂ ನಾನು ರಿಜಿಸ್ಟರೇ ಮಾಡಿಲ್ಲ, ಐ ಡಿನೇ ಕ್ರಿಯೇಟ್ ಮಾಡಿಲ್ಲ ಅನ್ನೋರು ಯಾರಾದರೂ ಈ ವಿಡಿಯೋ ನೋಡ್ತಿದ್ರೆ ನನ್ನ ಇನ್ಸ್ಟಾಗ್ರಾಮ್ I D ನಿಮ್ಗೆ ಇಲ್ಲಿ ಕೊಡ್ತಾ ಇದ್ದೀನಿ. ಇಲ್ಲಿ ನನಗೆ ಡಿ ಎಮ್ ಮಾಡಿ ನಾನು ನಿಮಗೆ ರೆಫರ್ ಮಾಡ್ತೀನಿ. ರೆಫರ್ ಮಾಡುವ ಮುಖಾಂತರ ನೀವು ನನ್ನ ರೆಫರ್ ಮಾಡು ನಾನು ರೆಫರ್ ಮಾಡೋ ಮುಖಾಂತರ ನೀವೇನಾದರೂ ಬಂದು ಜಾಯ್ನ್ ಆದರೆ ಏನು ಬೆನಿಫಿಟ್ ಅಂತ ಹೇಳಿದ್ರೆ, ನೀವೇನಾದರೂ ಅರ್ನ್ ಮಾಡಿದ್ರೆ ಓಕೆನಾ, ನೀವೇನಾದರೂ ಡ್ಯೂಟಿ ಮಾಡಿದ್ರೆ, ನೀವೇನಾದರೂ ಕೆಲಸ ಇಷ್ಟು ಟಾರ್ಗೆಟ್ ಅಂತ ಒಂದು ತಿಂಗ್ ಒನ್ ಮಂತಲ್ಲಿ ಇಷ್ಟು ಅಮೌ ಆರ್ಡರ್ಸ್ ಅಂತ ಮಾಡಿದ್ರೆ ನಿಮಗೆ ಜಾಯ್ನಿಂಗ್ ಬೋನಸ್ ಬರುತ್ತೆ, ನನಗೆ ರೆಫರಲ್ ಬೋನಸ್ ಬರುತ್ತೆ. ಸೊ ಇಷ್ಟೇ. ಇದು ಇದಕ್ಕೋಸ್ಕರ ನಾನು ನಿಮ್ಮನ್ನು ಕೇಳ್ತಿರೋದು ನನ್ನ ರೆಫರಲ್ಲಿ ಜಾಯ್ನ್ ಆಗಿ ಅಂತ. ನನ್ನ ರೆಫರಲಲ್ಲಿ ನೀವು ಜಾಯ್ನ್ ಆದರೆ ಇಷ್ಟು ಸಿಗುತ್ತೆ. ನಾನು ನಿಮ್ಮ ನಿಮ್ಮನ್ನು ರೆಫರ್ ಮಾಡಬೇಕು ಅಂತಂದರೆ ಇಲ್ಲಿ ಕಾಣಿಸಿರೋ ನನ್ನ ಇನ್ಸ್ಟಾಗ್ರಾಮ್ I ಡಿಗೆ ಡಿ ಎಮ್ ಮಾಡಿ. ಓಕೆ, ಮೊದಲನೇದಾಗಿ ನೀವು ಈ ಅಪ್ಲಿಕೇಶನಲ್ಲಿ ನೀವು ಯಾವ ಥರ ರಿಜಿಸ್ಟರ್ ಮಾಡ್ಕೊಬೇಕು ಅಂತ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಈಗ ನಾನು ರೆಫರ್ ಮಾಡಿದ ಮೇಲೆ ನೀವು ಈ ಅಪ್ಲಿಕೇಶನ್ ಅಥವಾ ನೀವು ನೀವೇ ಡೌನ್ಲೋಡ್ ಮಾಡಿದ್ರು ಈ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿದ್ರೆ ಪ್ರತಿಯೊಂದು ಡಾಕ್ಯುಮೆಂಟ್ನು ಕೇಳುತ್ತೆ. ನೀವು ಸ್ವಿಗ್ಗಿ ಅಪ್ಲಿಕೇಶನ್ ಓಪನ್ ಮಾಡಿದಾಗ ನಿಮಗೆ ಈ ರೀತಿ ಆಪ್ಷನ್ ಬರುತ್ತೆ. ಮೊಬೈಲ್ ನಂಬರ್ ಹಾಕೊಂಡು ಮೊದಲನೇದಾಗಿ ರಿಜಿಸ್ಟರ್ ಮಾಡ್ಕೋಬೇಕಾಗುತ್ತೆ. ಅದಾದ್ಮೇಲೆ ನಿಮಗೆ ಮೂರು ಸೆಟ್ಟಿಂಗ್ನ ಇಲ್ಲಿ ತೋರಿಸ್ತಾ ಇರ್ತದೆ. Become a delivery partner three steps ಅಂತ ತೋರಿಸ್ತಾ ಇರ್ತದೆ. ಮೊದಲನೇ ಸ್ಟೆಪ್ ಬಂದ್ಬಿಟ್ಟು work setting, profile, order Swiggy delivery kit. ಮೊದಲನೇದಾಗಿ ನಾವು ವರ್ಕ್ ಸೆಟ್ಟಿಂಗ್ನ ಸೆಲೆಕ್ಟ್ ಮಾಡಿಕೊಂಡು ನೀವು ಯಾವ ಝೋನಲ್ಲಿ ಮಾಡೋಕ್ಕೆ ಇಷ್ಟಪಡ್ತೀರಾ. ಈಗ ನಾನು ಬೆಂಗಳೂರಲ್ಲಿ ಇದ್ದೀನಿ. ಸೊ ಬೆಂಗಳೂರಲ್ಲಿ ಯಾವ್ಯಾವ ಝೋನ್ಗಳಿದಾವೆ, ಸೊ ಎಲ್ಲ ಝೋನ್ಗಳು ಇರ್ತದೆ. ಸೊ ಅಟ್ ಪ್ರೆಸೆಂಟ್ ನಾನು Sanjay Nagar, New B L road, R T Nagar ಈ ಝೋನ ನಾನು ಸೆಲೆಕ್ಟ್ ಮಾಡ್ಕೊತೀನಿ. ಈ ಇದನ್ನ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಇದರಲ್ಲಿ ಮತ್ತೆ ಎರಡು ಆಪ್ಷನ್ ಬರುತ್ತೆ, ಇನ್ಸ್ಟಾಮಾರ್ಟ್ ಗ್ರಾಸರೀಸ್, ಅದಾದ್ಮೇಲೆ ಫುಡ್ ಗ್ರಾಸರಿ ಪಾರ್ಸಲ್ ಅಂತ. ಸೊ ಈ ಎರಡು ಆಪ್ಷನ್ ಇರ್ತದೆ. ನಾನು ಫುಡ್ ಗ್ರಾಸರಿ ಪಾರ್ಸಲ್ನ ಸೆಲೆಕ್ಟ್ ಮಾಡ್ಕೊಂಡು ಕಂಟಿನ್ಯೂ ಕೊಡ್ತೀನಿ. ಸೊ ನಿಮ್ಗೆ ಯಾವ್ದು ಬೇಕೋ ನೀವು ಅದನ್ನ ನೀವು ಸೆಲೆಕ್ಟ್ ಮಾಡ್ಕೋಬಹುದು. ಸೊ ವರ್ಕ್ ಸೆಟ್ಟಿಂಗ್ ಕಂಪ್ಲೀಟ್ ಆಗಿದೆ. ಸೊ ನೆಕ್ಸ್ಟ್ ಆಪ್ಷನ್ ಏನಪ್ಪ ಬರುತ್ತೆ ಅಂದ್ರೆ ಪ್ರೊಫೈಲ್. ಪ್ರೊಫೈಲ್ ಸೆಟ್ಟಿಂಗ್ ನಾವು ವೆರಿಫಿಕೇಶನ್ ಮಾಡ್ಕೋಬೇಕಾಗುತ್ತೆ. ಏನ ಏನೆಲ್ಲ ಮಾಡ್ಬೇಕಾಗುತ್ತೆ ಅಂದ್ರೆ, ಮೊದಲನೇದಾಗಿ ನಿಮ್ಮ ಹೆಸರು, ನನ್ನ ಹೆಸರನ್ನ ಹಾಕಿರ್ತೀನಿ.
ಸೊ ಲಾಸ್ಟ್ ನೇಮ್ ಹಾಕಿರ್ ಹಾಕ್ಬೇಕಾಗುತ್ತೆ. ಅದಾದ್ಮೇಲೆ ಮೇಲಾ ಫೀಮೇಲಾ ಅಂತ ಹಾಕೋಬೇಕಾಗುತ್ತೆ. ನಿಮ್ಮ ಜೆಂಡರ್ ಯಾವುದು ಅಂತ ನೀವು ಹಾಕೋಬೇಕಾಗುತ್ತೆ. ಅದಾದ್ಮೇಲೆ account number, re account number, bank, I F S C code. So ಇದೆಲ್ಲ ನಾವು ಫಿಲ್ ಮಾಡ್ಕೊಳ್ಳೋಣ ಒಂದು ನಿಮಿಷ. ಸೊ ಬ್ಯಾಂಕ್ ಡೀಟೇಲ್ಸ್ನ ನೀವು ಸಬ್ಮಿಟ್ ಮಾಡಿದ್ಮೇಲೆ ನೆಕ್ಸ್ಟ್ ನಿಮಗೆ ಕೆಲವೊಂದು option Aadhaar card. So Aadhaar card compulsory ನೀವು ಆಧಾರ್ ಕಾರ್ಡು ಮತ್ತು ಆದ್ಮೇಲೆ ಪ್ಯಾನ್ ಕಾರ್ಡು, ಅದಾದ್ಮೇಲೆ ನೀವು ನಿಮ್ಮ ಬ್ಯಾಂಕ್ ಡೀಟೇಲ್ಸು ಕಂಪ್ಲೀಟ್ ಆಗಿ ಕರೆಕ್ಟ್ ಆಗಿ ಡೀಟೇಲ್ಸ್ ಸಬ್ಮಿಟ್ ಮಾಡಬೇಕಾಗುತ್ತೆ. ಕೆಲವ್ರು ಏನ್ ಮಾಡ್ತಾರೆ ಅಂತಂದ್ರೆ ಆಧಾರ್ ಕಾರ್ಡ್ ಒಬ್ರದ್ದು ಹಾಕ್ತಾರೆ, ಅದಾದ್ಮೇಲೆ ಪ್ಯಾನ್ ಕಾರ್ಡ್ ಒಬ್ರದ್ದು ಹಾಕ್ತಾರೆ. ಸೊ ದಯವಿಟ್ಟು ಈ ರೀತಿ ಮಾಡಕ್ ಹೋಗ್ಬೇಡಿ. ಯಾರ ಹೆಸರಲ್ಲಿ I D create ಮಾಡ್ತೀರಾ, ಈಗ ಫಾರ್ ಎಕ್ಸಾಂಪಲ್ ನನ್ನ ಹೆಸರಲ್ಲಿ I D ನಾನು ಕ್ರಿಯೇಟ್ ಮಾಡ್ತೀನಿ ಅಂದ್ರೆ ನನ್ನದೇ ಆಧಾರ್ ಕಾರ್ಡು, ನನ್ನದೇ ಪ್ಯಾನ್ ಕಾರ್ಡು, ನನ್ನದೇ ಪ್ರತಿಯೊಂದು ಡೀಟೇಲ್ ಹಾಕಿದಾಗ ಅದು ನಿಮ್ಮ I D ಬೇಗ ವೆರಿಫಿಕೇಶನ್ ಆಗುತ್ತೆ. ಕೆಲವ್ರು ಏನ್ ಮಾಡ್ತಾರೆ, ಅವ್ರದ್ದೊಂದು ಇವ್ರದ್ದೊಂದು ಅದೊಂದು ಇದೊಂದು ಹಾಕಿದಾಗ ವೆರಿಫಿಕೇಶನ್ ಡಿಲೇ ಆಗುತ್ತೆ. ಸೊ ಈಗ ನಾವು ಆಧಾರ್ ಕಾರ್ಡ್ನ ಹಾಕೊಳ್ಳೋಣ. ಅದಾದ್ಮೇಲೆ ನೆಕ್ಸ್ಟ್ ನೀವು ಮಾಡ್ಕೋಬೇಕಾಗಿರೋದು ಪ್ಯಾನ್ ಕಾರ್ಡ್. ಪ್ಯಾನ್ ಕಾರ್ಡ್ನ ಸಬ್ಮಿಟ್ ಮಾಡ್ಬೇಕಾಗುತ್ತೆ. ಸೊ ಪ್ಯಾನ್ ಕಾರ್ಡ್ ನಂಬರು, ಅದಾದ್ಮೇಲೆ ಅದ್ರದ್ದು ಪಿಕ್ ಇದು ಮಾಡ್ಕೋಬೇಕಾಗುತ್ತೆ. ಸೊ ಅದಾದ್ಮೇಲೆ ನೆಕ್ಸ್ಟ್ ನೀವು ಒಂದು ಪ್ರೊಫೈಲ್ ಫೋಟೋ ಕೊಡಬೇಕಾಗುತ್ತೆ. ಸೊ ಕ್ಯಾಮ್ರಾನ ಓಪನ್ ಮಾಡ್ಬಿಟ್ಟು ನೀವು ಒಂದು ನಿಮ್ಮ ಫೋಟೋನ ಕೊಡಬೇಕಾಗುತ್ತೆ. ಸೊ ಕ್ಲಿಯರ್ ಸೊ ಈ ರೀತಿ ನೀವು ಪಿಕ್ಚರ್ ಕೊಡಬೇಕಾಗುತ್ತೆ. ಇದೆಲ್ಲ ನೀವು ಸಬ್ಮಿಟ್ ಮಾಡಿದ್ರೆ ನಿಮ್ಮ ಡೀಟೈಲು ಎಲ್ಲ ಕಂಪ್ಲೀಟ್ ಆಗಿ ನೀವು ಸಬ್ಮಿಟ್ ಮಾಡಿದ್ರೆ ನಿಮ್ಮ I D create ಆಗುತ್ತೆ. ಸೊ ನಾನು ಇನ್ನೊಂದ್ಸರಿ ಹೇಳ್ತಿದ್ದೀನಿ, ಪ್ರತಿಯೊಂದು ಡಾಕ್ಯುಮೆಂಟ್ಸ್ ನೀವು ಕರೆಕ್ಟಾಗಿ ಕೊಡಬೇಕಾಗುತ್ತೆ. ನೀವೇನೇ ಕೊಟ್ಟರು, ಈಗ ಫಾರ್ ಎಕ್ಸಾಂಪಲ್ ಏನೇ ಏನೇ ಡಾಕ್ಯುಮೆಂಟ್ ಕೊಟ್ಟರು ನೀವು ಕರೆಕ್ಟಾಗಿ ಕೊಡಬೇಕಾಗುತ್ತೆ. ನೀವೇನ್ ಮಾಡ್ತೀರಾ ಅಂದ್ರೆ ಕೆಲವರು ಕೆಲವರು ಕೆಲವು ಮಿಸ್ಟೇಕ್ಸ್ ಮಾಡೋದೇನಪ್ಪ ಅಂತಂದ್ರೆ I Aadhaar card ಒಬ್ರದ್ದು ಕೊಟ್ಟಿರ್ತಾರೆ, ಪ್ಯಾನ್ ಕಾರ್ಡ್ ಒಬ್ರದ್ದು ಕೊಟ್ಟಿರ್ತಾರೆ, ಡಿ ಎಲ್ ಎ ಒಬ್ರದ್ದು ಕೊಟ್ಟಿರ್ತಾರೆ. ಸುಮಾರು ಜನ ಮಿಸ್ಟೇಕ್ ಮಾಡೋದೇನಪ್ಪ ಅಂದ್ರೆ ನಿಮ್ಮದೆಲ್ಲ ಡಾಕ್ಯುಮೆಂಟ್ಸ್ ಕೊಟ್ಬಿಟ್ಟು ಡಿ ಎಲ್ ನಿಮ್ದು ಇರಲ್ಲ, ಬೇರೆಯವ್ರು ಡಿ ಎಲ್ ಕೊಟ್ಟಿರ್ತೀರ, ಅದು I D create ಆಗಲ್ಲ. ನೀವು ಮಾಡ್ಬೇಕಾಗಿರೋದೇನಪ್ಪ ಅಂತಂದ್ರೆ ಮೊದಲನೇದಾಗಿ ಹೇಳ್ತೀನಿ ನೋಡಿ, ಆಧಾರ್ ಕಾರ್ಡು ನಿಮ್ದೇ ಕೊಡ್ಬೇಕಾಗುತ್ತೆ, ಪ್ಯಾನ್ ಕಾರ್ಡು ನಿಮ್ದೇ ಕೊಡ್ಬೇಕಾಗುತ್ತೆ, ಡಿ ಎಲ್ ನಿಮ್ದೇ ಕೊಡ್ಬೇಕಾಗುತ್ತೆ. ಅದಾದ್ಮೇಲೆ ನಿಮ್ಮದೇ ಬೈಕ್ ಡಾಕ್ಯುಮೆಂಟ್ಸ್ ಕ್ಲಿಯರ್ ಆಗಿ ಇಷ್ಟು ಕೊಟ್ರೆ ಮಾತ್ರ ನಿಮ್ಮ I D clear ಆಗಿ I D create ಆಗುತ್ತೆ. ಇಲ್ಲ ಅಂದ್ರೆ ನಿಮ್ಮ I D create ಆಗಲ್ಲ. ನಿಮ್ಗೆ ಯಾಗಾದ್ರೂ I D create ಮಾಡ್ಕೊಡ್ಬೇಕು ಅಥವಾ ನನ್ನ ರೆಫರಲ್ ಏನಾದ್ರು ನಾನು ನೀವು ಜಾಯ್ನ್ ಆಗಬೇಕು ಅಂತಂದ್ರೆ ನನಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಡಿ ಎಂ ಮಾಡಿ, ನಾನು ನಿಮ್ಗೆ ರೆಫರ್ ಮಾಡ್ತೀನಿ ಅಂಡ್ ನಿಮ್ಗೆ ಜಾಯ್ನಿಂಗ್ ಬೋನಸ್ ಸಿಗುತ್ತೆ. ಸೊ ಸ್ನೇಹಿತರೆ, ಸೊ ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ ಯಾವ ರೀತಿ ನೀವು ಸ್ವಿಗ್ಗಿಗೆ ಜಾಯ್ನ್ ಆಗಬೇಕು ಅಂತ. ಸೊ ಸುಮಾರು ಜನ ನನಗೆ ಡಿ ಎಂ ಮಾಡ್ತಿದ್ದು ಸ್ವಿಗ್ಗಿಗೆ ಯಾವ ರೀತಿ ಜಾಯ್ನ್ ಆಗಬೇಕು, ಅದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತ. ಆಕ್ಚುಲಿ ನಿಮ್ಗೆ ತೋರಿಸ್ಕೊಟ್ಟಿದ್ದೀನಿ. ಮೊದಲನೇದಾಗಿ ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಅನ್ನೋದು ಪರ್ಫೆಕ್ಟ್ ಆಗಿ ನಿಮ್ದೇ ಇರಬೇಕು. ನಾನು ಮತ್ತೊಂದ್ಸರಿ ಹೇಳ್ತಾ ಇದ್ದೀನಿ, ಕೆಲವ್ರು ಮಾಡುವಂತ ಮಿಸ್ಟೇಕ್ಸ್ ಏನಪ್ಪಾ ಅಂತಂದ್ರೆ ಡಾಕ್ಯುಮೆಂಟ್ಸ್ ಬೇರೆಯವ್ರದ್ದು ಕೊಟ್ಟಿರ್ತಾರೆ, ಡಿ ಎಲ್ ಎ ಒಬ್ರದ್ದು ಕೊಟ್ಟಿರ್ತಾರೆ. ಸೊ ಅರ್ಧ ಡೀಟೇಲ್ಸ್ ಬೇರೆಯವ್ರದ್ದು ಕೊಟ್ಟಿರ್ತಾರೆ ಕೊಟ್ಟಿರ್ತಾರೆ ಅರ್ಧ ಡೀಟೇಲ್ಸ್ ಇನ್ನೊಬ್ರದ್ದು ಕೊಟ್ಟಿರ್ತಾರೆ. ಸೊ ದಯವಿಟ್ಟು ಈ ತರ ಮಿಸ್ಟೇಕ್ಸ್ ನ ಮಾಡಕ್ ಹೋಗ್ಬೇಡಿ. ಪ್ರತಿಯೊಂದು document, Aadhaar card, PAN card, ಅದರ ಜೊತೆಗೆ ಬ್ಯಾಂಕ್ ಡೀಟೇಲ್ಸ್ ಆಗಿರ್ಬೋದು, ಅದಾದ್ಮೇಲೆ ನಿಮ್ಮ ವೆಹಿಕಲ್ ಡೀಟೇಲ್ಸ್ ಆಗಿರ್ಬೋದು, ಪ್ರತಿಯೊಂದು ನಿಮ್ಮದೇ ಆಗಿರ್ಬೇಕು. ಯಾರ ಹೆಸರಲ್ಲಿ I D create ಆಗ್ತಿದೆ ಅವ್ರದೇ ಆಗಿರ್ಬೇಕು. ಸೊ ಸುಮಾರು ಜನ ಇನ್ನೊಂದು ಕೇಳೋದೇನಪ್ಪ ಅಂದ್ರೆ, ಬ್ರೋ ನಮ್ಮ ಹತ್ರ ಡಿ ಎಲ್ ಇಲ್ಲ, ಇನ್ನೆಲ್ಲ ಡಾಕ್ಯುಮೆಂಟ್ಸ್ ಇದೆ, ನಾವು ನಾವು ಡ್ಯೂಟಿ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ, ಕಮಿಟ್ಮೆಂಟ್ಸ್ ಇದೆ ಅನ್ನೋರಿಗೆ ಒಂದೇ ಆಪ್ಷನ್ ಇದೆ. ಆ ಆಪ್ಷನ್ ಏನಪ್ಪಾ ಅಂದ್ರೆ ಈ ಎಲೆಕ್ಟ್ರಿಕ್ ಗಾಡಿಗಳನ್ನ ಕೆಲವೊಂದು ರೆಂಟಲ್ ತಗೊಂಡ್ರೆ ಅವ್ರ ಮುಖಾಂತರವಾಗಿ ನಿಮ್ಗೆ ಸೈಕಲ್ ಐಡಿ ಅಂತ ಮಾಡ್ಕೊಡ್ತಾರೆ. ಬಟ್ ಆದ್ರೆ ಅದಷ್ಟು ಸೇಫ್ ಇರಲ್ಲ, ಒಂಚೂರು ರಿಸ್ಕೇ ಇರ್ತದೆ. ಸೊ ಏನಕ್ಕೆ ಅಂತಂದ್ರೆ ನನ್ನ ವಿಡಿಯೋಗಳಲ್ಲಿ ಗೊತ್ತಿರ್ತದೆ, ಮುಂದೆ ನೋಡಿ ಗೊತ್ತಾಗುತ್ತೆ. ಅಂಡ್ ಈ ವಿಡಿಯೋನ ದಯವಿಟ್ಟು ಯಾರೆಲ್ಲ ಸ್ವಿಗ್ಗಿಗೆ ಜಾಯಿನ್ ಆಗಬೇಕು ಅಂತ ಅನ್ಕೊಂತಿದ್ದಾರೆ ಒಂದಷ್ಟು ಜನ, ಸೊ ಯಾರಿಗಾದ್ರೂ ಬೇಕು ಅಂದ್ರೆ ಅಂತವ್ರಿಗೆ ಶೇರ್ ಮಾಡಿ. ಈ ಇನ್ಫಾರ್ಮೇಶನ್ ನಿಮ್ಗೆ ಹೆಂಗ್ ಅನಿಸ್ತು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಇದೇ ರೀತಿ ಬೇರೆ ಬೇರೆ ಅಪ್ಲಿಕೇಶನ್ಗೆ ಯಾವೆಲ್ಲ ಅಪ್ಲಿಕೇಶನ್ಗೆ ನಿಮ್ಗೆ ನೀವು ಜಾಯಿನ್ ಆಗಬೇಕು ಅಂತ ಅನ್ಕೊಂಡಿದ್ರೆ ಆ ಅಪ್ಲಿಕೇಶನ್ ಬಗ್ಗೆ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಮುಂದಿನ ದಿನಗಳಲ್ಲಿ ಆ ಒಂದು ಅಪ್ಲಿಕೇಶನ್ ಬಗ್ಗೆ ತಿಳ್ಕೊಂಡು ಅದಕ್ಕೆ ಯಾವ ರೀತಿ ರಿಜಿಸ್ಟರ್ ಮಾಡಬೇಕು, ಯಾವ ರೀತಿ ಅದು ಇರ್ತದೆ ಅಂದ್ಬಿಟ್ಟು ನಿಮ್ಗೆ ತಿಳಿಸ್ಕೊಡ್ತೀನಿ. ಮತ್ತೆ ಇನ್ನೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ಈ ವಿಡಿಯೋ ಮುಖಾಂತರವಾಗಿ. ಡೆಲಿವರಿ ಜಾಬ್ ಅನ್ನೋದು ಅಷ್ಟೊಂದು ಈಸಿ ಇಲ್ಲ. ಇಲ್ಲಿ ದುಡ್ಡು ಮಾಡೋದು ಈಸಿ, ಆದ್ರೆ ಅಷ್ಟೇ ಕಷ್ಟ ಪಡ್ಬೇಕಾಗುತ್ತೆ. ದುಡ್ಡು ಮಾಡಬಹುದು, ಆದ್ರೆ ಅದ್ರ ಜೊತೆಗೆ ಅಷ್ಟೇ ಕಷ್ಟ ಪಡ್ಬೇಕಾಗುತ್ತೆ. ಸೊ ಕಷ್ಟಪಟ್ರೆ ಮಾತ್ರ ದುಡ್ಡು ದುಡ್ಡು ಸಿಗುತ್ತೆ. ಸೊ ಯಾರೆಲ್ಲ ಕಷ್ಟಪಟ್ಟು ದುಡ್ಡು ಮಾಡ್ಬೇಕು ಅನ್ನೋರಿಗೆ ಈ ಪ್ಲಾಟ್ಫಾರ್ಮ್ ಇದೆ. ಸೊ ದಯವಿಟ್ಟು ಅಂತವ್ರಿಗೆ ಈ ವಿಡಿಯೋ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಸಿಗೋಣ. ನಾನು ನಿಮ್ಮ ಪ್ರೀತಿ ಶಂಕರ್. Bye friends. And ನಮ್ಮ ಚಾನಲ್ ನೀವು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಡ್ಯೂಟಿ ಮಾಡ್ತಾ ಈ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಹುಷಾರಾಗಿ ಡ್ಯೂಟಿ ಮಾಡಿ. ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ನಿಮ್ಗೋಸ್ಕರ ಕಾಯ್ತಾ ಇರ್ತಾರೆ. Bye friends.